ಸುಮಾರು ನಾಲ್ಕು ವರ್ಷದಿಂದ ಸಾಕಷ್ಟು ಖರ್ಚು ಮಾಡ್ಕೊಂಡಿದ್ದೀನಿ. ನಾನು ಸಾಕಷ್ಟು ಹಣವನ್ನು ಸಂಘಟನೆಗೋಸ್ಕರ ವ್ಯಯ ಮಾಡಿದ್ದೀನಿ, ಅದನ್ನು ನೀವು ಕೊಡಬೇಕು ಅಂತಕ್ಕಂಥ ಮಾತನ್ನು ನನಗೆ ಹೇಳಿದರು. ನಾನು ಭಾಳ ಸ್ಪಷ್ಟವಾಗಿ ಅವತ್ತೇ ಹೇಳಿದ್ದೀನಿ, ಪಕ್ಷದಿಂದ ಏನಾದರೆ ವಂತಿಗೆ ಬಂದರೆ, ಅಂದರೆ ಪಾರ್ಟಿ ಫಂಡ್ ಏನಾದ್ರು ಬಂದರೆ ಅದನ್ನು ನೀನೇ ತೊಗೋಬೇಕು, ನಾನಂತೂ ಕೊಡೋಕ್ಕಾಗಲ್ಲ. ಈ ಮಾತನ್ನು ನಾನು ಹೇಳಿರ್ತಕ್ಕಂಥದ್ದು. ಆಮೇಲೆ ಪಾರ್ಟಿ ಫಂಡ್ ಯಾವಾಗ ಬರ್ತದೆ ಅಂತ ಕೇಳಿದರು. ಅದು ನೀವೇ ಮೂಲ ಕಾಂಗ್ರೆಸ್ಸಿಗರು, ಅದು ಯಾವಾಗ ಬರ್ತದೆ ನೋಡ್ಕೊಳ್ಳಿ. ಪಾರ್ಟಿ ಫಂಡ್ ಏನು ಬರ್ತದೆ ನನಗೇನು ಕೊಡಬೇಡ್ರಿ, ಅದನ್ನು ನೀವೇ ತಗೋರಿ, ನನಗೇನು ಅದರದ್ದು ಅವಶ್ಯಕತೆಯೂ ಇಲ್ಲ ಅಂತಕ್ಕಂಥದ್ದು ಹೇಳಿದ್ದೀನಿ. ನಾನು ಅನೇಕ ಬಾರಿ ಚುನಾವಣೆಯ ಸಂದರ್ಭದಲ್ಲಿ ಯಾವ ಪಕ್ಷದಿಂದನೂ ಪಾರ್ಟಿ ಫಂಡ್ ತಗೊಳ್ತಕ್ಕಂಥ ಒಂದು ವ್ಯವಸ್ಥೆನ ಇಟ್ಕೊಂಡಿಲ್ಲ ನಾನು. ಹಿಂದೆ ಭಾರತೀಯ ಜನತಾ ಪಕ್ಷದಲ್ಲಿದ್ದಾಗೂ ಕೂಡ ಆವಾಗ ಮೊದಲನೇ ಬಾರಿಗೆ ಒಂದು ಲಕ್ಷ ತೊಂಬತ್ತು ಸಾವಿರ ಪಾರ್ಟಿ ಫಂಡ್ ಬಂದಿತ್ತು. ಆವಾಗ ಅದನ್ನು ಕೂಡ ನಾವು ತೊಗೊಂಡಿದ್ದಿಲ್ಲ. ಉಳಿದ ಯಾವುದೇ ಸಂದರ್ಭದಲ್ಲಿ ಕೂಡ ಪಕ್ಷದಿಂದ ನಾವು ಫಂಡ್ ತಗೊಂಡು ಚುನಾವಣೆ ಮಾಡಿರ್ತಕ್ಕಂಥದ್ದಿಲ್ಲ. ಈಗೂ ಕೂಡ ಕಾಂಗ್ರೆಸ್ ಪಕ್ಷದಿಂದ ಏನಾದರೂ ಬಂದರೆ ಅದು ನೀವೇ ತಗೊಳ್ರಿ ಅಂತ ಹೇಳಿದರು. ಅದರ ನಂತರ ಮೂರ್ನಾಲ್ಕು ಸರಿ ಅವ್ರು ಕೇಳಿದರು, ಬಂತೇನೋ ಬಂತೇನೋ ಅಂತೇಳಿ. ಇನ್ನೂ ಬಂದಿಲ್ಲ, ಬಂದ ಮೇಲೆ ನಿಮಗೆ ಹೇಳ್ತೀನಿ. ಅದನ್ನು ಬೇಕಾದ್ರೆ ನಿಮ್ಮ ಇದು ಬೇರೆ ಏನಾದರೂ ಲಿಂಕ್ ಇದ್ದರೆ ಮೇಲ್ಗಡೆ ನೀವು ವಿಚಾರ ಮಾಡಿಕೊಡ್ರಿ ಅಂತಲೇ ಹೇಳಿದ್ದೀನಿ. ಇದರಲ್ಲಿ ಯಾವುದೇ ಥರದ ಕಟ್ಟುಕತೆ ಅಲ್ಲ, ಇದು ಭಾಳ ಸ್ಪಷ್ಟವಾಗಿ ಹೇಳಕ್ಕೆ ಬರ್ತೀನಿ. ಇದನ್ನು ಅವನೇನಾದರೆ ಇದಕ್ಕೆ ಅಲ್ಲ ಅಂತ ಹೇಳಿದರೆ ಒಂದೇ ಜಾಗದಲ್ಲಿ ಕೂತು ಚರ್ಚೆ ಮಾಡೋಣ.
ಸೊ ಪದೇ ಪದೇ ಲಕ್ಷ್ಮಣ್ ಸವದಿ ಅವ್ರ ಮೇಲೆ ಈ ರೀತಿ ಈಗ ಸದ್ಯದಲ್ಲಿ ಆರೋಪ ಮಾಡ್ತಾ ಇರೋದು ಏನಾದರೂ ರಾಜಕೀಯ?
ಬಹುತೇಕ ಅವರು ಬಿ ಜೆ ಪಿಗೆ ಹೋಗತಕ್ಕಂಥದ್ದು ಒಂದು ಹಿನ್ನೆಲೆ ಇರ್ಬೋದು. ಯಾಕಂತಂದ್ರೆ ಅಲ್ಲಿ ಅವಾಗ ಅವಾಗ ಬಿ ಜೆ ಪಿ ಅವ್ರ ಜೊತೆಗೆ ಸಂಪರ್ಕ ಇಟ್ಕೊಂಡಿದ್ದಾರೆ. ಬಹುತೇಕ ಮುಂದೆ ಏನಾದರೂ ಅವಕಾಶ ಸಿಗ್ಬೋದೇನೋ ಅಂತೇಳಿ ಭಾರತೀಯ ಜನತಾ ಪಕ್ಷಕ್ಕೆ ಸೇರಿಕೊಂಡು ಸ್ಪರ್ಧೆ ಮಾಡಬೇಕು ಅಂತಕ್ಕಂಥ ಏನಾದರೂ ಹಿನ್ನೆಲೆ ಇರ್ಬೋದು, ನನಗೆ ಗೊತ್ತಿಲ್ಲ, ಅವ್ರನ್ನೇ ಕೇಳಬೇಕು.
ಸರಿ.
ಸರ್, ಈಗ ರೀ ಅವ್ರು ಹೇಳ್ತಿದಾರು ಲಕ್ಷ್ಮಣ ಸವದಿ ಅವ್ರಿಗೆ ನಾನು ಮೇಲೆ.
ಗಜಾನನ ಮುಸಳಿ ದುಡ್ಡು ಕೇಳಿದ್ದ, ನಾನು ಇಲ್ಲ ಅಂತ ಹೇಳಿದ್ದೆ. ನಿನ್ನೆ ದಿನ ಹೇಳಿದ್ದಾರೆ ಗಜಾನನ ಮುಸಳಿ ದುಡ್ಡು ಕೇಳಿದ್ದ, ಪಾರ್ಟಿ ಫಂಡ್ ಬಂದ್ರೆ ನೀನ್ ತಗೋ ಅಂತ ಹೇಳಿದ್ದೆ ಅಂತ. ಇದರಲ್ಲೇ ನಿಮ್ಮ ಎರಡು ಹೇಳಿಕೆಗಳು ನನಗೆ ಗೊಂದಲಕ್ಕೀಡು ಮಾಡಿದೆ. ಇದರಲ್ಲಿ ಯಾವ್ದು ನಿಜ? ದಿನಕ್ಕೊಂದು ಯಾಕೆ ಹೇಳಿಕೆ ಕೊಡ್ತಾ ಇದ್ದಾರಾ? ಯಾಕೆ ಜನರನ್ನ ತಪ್ಪು ದಾರಿಗೆ ಹೇಳ್ತಾ ಇದ್ದಾರಾ? ನೀವು ಪಾರ್ಟಿ ಫಂಡ್ ಬಂದಿದ್ದನ್ನ ನಮ್ಮ ಮನೆಗೆ ಬಂದಾಗ ಏನ್ ಹೇಳಿದ್ರಿ ನಿಮ್ಗೆ ನೆನಪು ಮಾಡ್ಕೊಳ್ಳಿ. ಪಾರ್ಟಿ ಫಂಡ್ ಬಂದಿದ್ದು ನಿಮ್ಮ ಪಕ್ಷದ ಹಳೆ ಮುಖಂಡರು, ಹಳೆ ಪಕ್ಷ ಕಾಂಗ್ರೆಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರನ್ನ ನೀವೆಲ್ಲ ಕೂಡಿ ಚುನಾವಣೆಯಲ್ಲಿ ಖರ್ಚು ಮಾಡ್ರಿ ಅಂತ ನೀವು ಹೇಳಿದ್ರಿ. ಅದರ ಪ್ರಕಾರ ಕೆಳಗಡೆ ಬಂದ ತಕ್ಷಣನೇ ನಾನು ನಮ್ಮ ಪಕ್ಷದ ಮುಖಂಡರನ್ನ ಕರೆದು ಈ ತರ ಹೇಳಿದ್ದಾರೆ, ನೀವು ಅದನ್ನು ಫಾಲೋ ಅಪ್ ಮಾಡ್ರಿ ಅಂತ ಹೇಳಿದ್ದೆ. ನಿಮ್ಮ ಹತ್ರ ಎರಡ್ ಮೂರು ಸಾರಿ ಬಂದವರು ಕೇಳಿದ್ರು, ಆಗ ನೀವು ಪಾರ್ಟಿ ಫಂಡ್ ಬಂದಿಲ್ಲ ಅಂತ ಹೇಳಿದ್ರಿ. ಅದು ಬಂದಿದೆಯೋ ಇಲ್ಲೋ ನಿಮಗೆ ಗೊತ್ತು, ಹೈಕಮಾಂಡ್ ಗೊತ್ತು, ದೇವರಿಗೆ ಗೊತ್ತು. ಇದ್ರಲ್ಲಿ ನನ್ನ ಹೆಸರನ್ನ ಯಾಕೆ ಹೇಳ್ತಾ ಇದ್ದಾರೆ? ನಾನೇನ್ ಸಂಬಂಧ? ಈಗ ನಿಮ್ಗೆ ಪಕ್ಷಕ್ಕೆ ಅನುದಾನ ಬರ್ತದೆ, ಅನುದಾನ ನಿಮ್ಮ ಮನೆಗೆ ಬರ್ತದ? ಕ್ಷೇತ್ರದ ಅಭಿವೃದ್ಧಿಗೆ ಬರ್ತದೆ. ಅದೇ ರೀತಿ ಪಾರ್ಟಿ ಫಂಡ್ ಬಂದಿದ್ದು ಚುನಾವಣೆಗೋಸ್ಕರ ಬರ್ತದೆ, ಅದನ್ನ ನನಗೆ ಯಾಕೆ ಕನೆಕ್ಟ್ ಮಾಡ್ತಾ ಇದ್ದಾರೆ? ಇದನ್ನ ನನಗೆ ನೋವಾಗಿದೆ. ನಾನು ಸಣ್ಣ ಕಾರ್ಯಕರ್ತ, ನನ್ನ ಮೇಲೆ ಈ ತರ ಯಾಕೆ ನೀವು ಹಗೆ ಸಾಗಿಸ್ತಾ ಇದ್ದಾರ? ಏನು ಉದ್ದೇಶ ನಿಮ್ದು ಅಂತ ನನ್ಗೆ ಅರ್ಥ ಆಗ್ತಾ ಇಲ್ಲ. ಎರಡನೇದು, ಇನ್ನೊಂದು ವಿಷಯ ಪ್ರಸ್ತಾಪ ಮಾಡಿದ್ರಿ, ನಾನು ಸ್ಥಾನಮಾನದ ಆಮಿಷ, ಸ್ಥಾನಮಾನದ ಆಶ್ವಾಸನೆ ಕೊಟ್ಟಿಲ್ಲ ಅಂತ. ನೀವು ನಮ್ಮ ಮನೆಗೆ ಬಂದಾಗ ಮೊದಲನೇ ದಿನಾನೇ ಚುನಾವಣೆಗೆ ಮುಂಚೆ ಏನು ಬಂದಿದ್ರಿ, ನಮ್ಮ ಮನೆಯಲ್ಲೇ ಮೊದಲು ಹೇಳಿದ ವಾಕ್ಯನೇ ಅದು. ಏನು, ನಿಮಗೆ ಕ್ಯಾಬಿನೆಟ್ ದರ್ಜೆ ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನ ಕೊಡ್ತೀನಿ ಅಂತ ಹೇಳಿದ್ರಿ. ಇದನ್ನ ನಾನು ಮೊನ್ನೆನೂ ಹೇಳಿದ್ದೀನಿ, ನಿನ್ನೆನೂ ಹೇಳಿದ್ದೀನಿ, ಇವತ್ತು ಹೇಳ್ತೀನಿ, ಇನ್ನು ನೂರು ಸಲ ಆದ್ರೂ ಇದನ್ನ ಹೇಳ್ತೀನಿ. ಯಾಕಂದ್ರೆ ನೀವು ಹೇಳಿದ್ದು ಸತ್ಯ. ಸುಳ್ಳು ಅಂತ ನೀವು ಏನಾದ್ರೂ ಹೇಳೋದಿದ್ರೆ ನಾನು ಮೊನ್ನೆ ಹೇಳಿದ ಹಾಗೆ ನೀವು ಎಲ್ಲಿ ಕರೆದ್ರು ಎಲ್ಲಿ ಬಂದ್ರು ಪ್ರಮಾಣ ಮಾಡ್ಲಿಕ್ಕೆ ನಾನು ತಯಾರಿದ್ದೀನಿ. ಜೊತೆಗೆ ಮತ್ತೊಂದು ವಿಷಯನ ನೀವು ಪ್ರಸ್ತಾಪ ಮಾಡಿದಿರಿ, ಗಜಾನನ ಮಂಗಸೂಳಿಯವರು ಬಿಜೆಪಿ ಸೇರ್ಬೋದು, ಅದಕ್ಕೆ ಈ ತರ ಹೇಳಿಕೆ ಕೊಡ್ತಾ ಇದ್ದಾರೆ. ಬಹುಶಃ ನೀವು ನಿಮ್ಮ ಸ್ವಾನುಭವದಿಂದ ಈ ಹೇಳಿಕೆ ಹೇಳಿರ್ಬೋದು ಅಂತ ನಾನು ತಿಳ್ಕೊಂಡಿದ್ದೀನಿ. ಯಾಕಂದ್ರೆ ನೀವು ಜನತಾದಳದಲ್ಲಿದ್ರಿ, ಜನತಾದಳ ಯುದಲ್ಲಿದ್ರಿ, ಬಂಡಾಯ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ರಿ, ಲೋಕ ಜನಶಕ್ತಿಯಲ್ಲಿದ್ರಿ, ಅಲ್ಲಿಂದ ಬಿಜೆಪಿಗೆ ಬಂದ್ರಿ, ನಿಮ್ಮನ್ನು ಉಪಮುಖ್ಯಮಂತ್ರಿ ಮಾಡಿದ್ರು. ಸೋತ್ರು ಉಪಮುಖ್ಯಮಂತ್ರಿ ಮಾಡಿದ ಪಕ್ಷವನ್ನು ಬಿಟ್ಟು ಟಿಕೆಟ್ ಸಿಗ್ಲಿಲ್ಲ ಅಂತ ಕಾಂಗ್ರೆಸ್ ಪಕ್ಷಕ್ಕೆ ಬಂದ್ರಿ. ಅದನ್ನ ಆಧಾರ ಇಟ್ಕೊಂಡು ಬಹುಶಃ ನಾನು ಹಾಗೆ ಮಾಡ್ತೀನಿ ಅಂತ ನೀವು ತಿಳ್ಕೊಂಡಿರ್ಬೋದು. ನಾನು ಬಿಡೋದೇ ಆಗಿದ್ರೆ ಇಪ್ಪತ್ತ್ ಮೂರಲ್ಲೇ ಪಾರ್ಟಿ ಬಿಡ್ತಿದ್ನಲ್ಲ, ಯಾಕೆ ನಿಮ್ ಜೊತೆ ಬೆನ್ನತ್ತಿದ್ದೆ ನಾನು? ನಾನು ಟಿಕೆಟ್ ಸಿಗ್ಲಿಲ್ಲ ಅಂತ ಪಾರ್ಟಿ ಬಿಡೋ ಅಂತವನಲ್ಲ ನಾನು. ಟಿಕೆಟ್ ಸಿಗ್ಲಿ ಬಿಡ್ಲಿ, ಇಲ್ಲೇ ಇದ್ದೀನಿ, ಇಲ್ಲೇ ಇರ್ತೀನಿ. ಜನ ಆಗ ಹೇಳ್ತಾರೆ ಈಗ ಹೇಳ್ತಾರೆ ಅಂತ ಹೇಳ್ಬೇಡಿ, ನಿಮ್ ಬಗ್ಗೆನೂ ಜನ ತುಂಬಾ ಹೇಳ್ತಾರೆ. ಮೊನ್ನೆ ಎಂ ಪಿ ಚುನಾವಣೆಯಲ್ಲಿ ಅಥಣಿ ಮತಕ್ಷೇತ್ರದಲ್ಲಿ ನಮಗೆ ಮೈನಸ್ ಆಯಿತು. ವಿಧಾನಸಭೆಯಲ್ಲಿ ಎಪ್ಪತ್ತಾರು ಸಾವಿರದ ಒಂದೂರ ಇಪ್ಪತ್ತೆರಡು ಮತಗಳ ಲೀಡ್ ಇತ್ತು. ಮೊನ್ನೆ ಎಂ ಪಿ ಚುನಾವಣೆಯಲ್ಲಿ ಆಯ್ತು ಎಂಟೊಂಬತ್ತು ಸಾವಿರ ಮೈನಸ್ ಆಯ್ತು. ಯಾಕಾಯ್ತು? ಜನ ಏನ್ ಹೇಳ್ತಾ ಇದ್ದಾರೆ ಗೊತ್ತಾ? ಇದು ಅವ್ರು ಹೋಗ್ಲಿಕ್ಕೆ ಹಾದಿಯನ್ನ ಸುಲಭ ಮಾಡ್ಕೋತಾ ಇದ್ದಾರೆ. ಈಗಾಗಲೇ ಅವರು ಹುಬ್ಳಿ, ಬೆಂಗಳೂರು ಮತ್ತು ಡೆಲ್ಲಿ ಮೂಲದ ನಾಯಕರ ಜೊತೆ ಸಂಪರ್ಕದಲ್ಲಿದ್ದಾರೆ, ಜನ ಮಾತಾಡ್ತಾ ಇದ್ದಾರೆ. ಹೀಗೆ ನಾನಂತೂ ಪಕ್ಷ ಬಿಡೋದಿಲ್ಲ. ಈಗಾಗಲೇ ನೀವೊಂದು ನನಗೆ ಸಲಹೆ ಕೊಟ್ಟಿದ್ದೀರಿ ನಿನ್ನೆ ದಿನ, ಏನು ಅವರು ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನ ಬೇಕಾಗಿದ್ರೆ ಅವರ ಮುಖಂಡರಿಗೆ ಹೋಗಿ ಅವ್ರು ಕೇಳಲಿ ಅಂತ. ನಿಮ್ಮ ಸಲಹೆಯನ್ನ ನಾನು ಸ್ವಾಗತ ಮಾಡಿ ನಾನು ಇನ್ನು ಕೆಲವೇ ದಿನಗಳಲ್ಲಿ ನಮ್ಮ ಜಿಲ್ಲೆಯ ಮುಖಂಡರ ಹತ್ರ, ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರ ಹತ್ರ ಸನ್ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಮತ್ತು ನಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷರ ಹತ್ರ ಹೋಗಿ ಅವ್ರ ಹತ್ರ ನಾನು ವಿನಂತಿ ಮಾಡ್ಕೋಬೇಕು ಅಂತ ನಾನು ಯೋಚನೆ ಮಾಡಿದ್ದೀನಿ. ಏನು ಅಂದ್ರೆ, ಮೂರು ದಶಕದಿಂದ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತನಾಗಿ ದುಡಿತಾ ಇದ್ದೀನಿ. ನನಗೆ ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನವನ್ನ ದಯವಿಟ್ಟು ಕೊಡ್ರಿ ಅಂತ ನಾನು ಕೇಳ್ತೀನಿ. ಒಂದ್ ವೇಳೆ ನಿಮ್ಗೆ ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನ ಕೊಡದಿಕ್ ಆಗದಿದ್ರೆ ಅಥಣಿ ಮತಕ್ಷೇತ್ರದ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ನನಗೆ ಪಕ್ಷದ ಟಿಕೆಟ್ ಕೊಡಿ ಅಂತ ನಾನು ಆಗ್ರಹ ಮಾಡ್ತೀನಿ. ಅವರಿಗೆ ಹೋಗಿ ನನ್ನ ವಿನಂತಿಯನ್ನು ಮಾಡ್ತಾ ಇದ್ದೀನಿ.
Audio Jungle. Audio Jungle. Audio Jungle.